ಇಷ್ಟು ದಿನ ನಮ್ಮ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ರಿ ಅಡ್ವೆಂಚರಸ್ ವಿಡಿಯೋಸ್ಗಳನ್ನ, ಆದ್ರೆ ಇವತ್ತು ನೋಡ್ತೀರ ನಮ್ಮ ವಿಡಿಯೋದಲ್ಲಿ hide and seak.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಅದಕ್ಕೆ ನೋಡ್ರಿ ನಾವ್ ಇವತ್ತು ಎಲ್ಲಿಗೆ ಬಂದಿದೀವಿ ಅಂತಂದ್ರೆ ನೋಡ್ರಿ ಇಲ್ಲಿ ಹಿಂದ್ಗಡೆ ಯಾರು ಇಲ್ದೇ ಈ ಭಯಾನಕವಾಗಿರೋ ಈ ಜಾಗಕ್ಕೆ ಅಂತಂದ್ರೆ ಈ ಒಂಟಿ ಮನೆ ಹತ್ರ ಬಂದಿದ್ವಿ. ಇಷ್ಟೊತ್ತಾದ್ರೆ ಈ ಜಾಗಕ್ಕೆ ಯಾರನ್ನೂ ಕೂಡ ಬರಲ್ಲ. ಓಕೆ ಆಗ್ಲಿ, ಇವತ್ತು ನಾವು ಈ ಜಾಗದಲ್ಲಿ ಅದಕ್ಕೆ hide and seak game ನ ಆಡೋದಿಕ್ಕೆ ಅಂತ ಬಂದಿದೀವಿ.
ಚೆನ್ನಾಗಿದೆ ಚೆನ್ನಾಗಿದೆ.
ರೆಡಿನಾ guys? Okay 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 okay. Claps ಹಾಕೋಣ, ಬರ್ರಿ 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 ಬರ್ರಿ. ಮೂರು ಮೂರ ಐದು ಹಾಕೋಣ.
ಐದು ಐದು
ಐದು. ಓಕೆ ಓಕೆ, ಐದು ಐದು.
ನಾನು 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 ನಾನು
ಯಾವ್ದು? ಐದಾ? ಯಾರ್ ಗೆದ್ರು? ಅಮ್ಮ ಗೆದ್ಬಿಟ್ನಾ? ಮೊದಲನೇದಾಗಿ ನಮ್ಮ ಪ್ರದಿ ಗೆದ್ಬಿಟ್ಟವನೆ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಇವಾಗ ಗೆಲ್ತೀನಿ ನೋಡ್ರಿ ನಾನೇ. ಹೇಳ್ದಂಗ್ ನಾನೇ ನೋಡ್ರಿ ಗೆದ್ದಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆ ಮುತ್ತು ಇಸ್ ಗೆದ್ಬಿಟ್ಟಿದಾನೆ. ಇವಾಗ ಲಾಸ್ಟ್ ನದಾಗಿ ಕೊನೆಯದಾಗಿ ನಮ್ಮ ಕರ್ಮ ಬ್ರೋ ಮತ್ತೆ ನಮ್ಮ ಶಿವು ಇಬ್ರು ಉಳಿದಿದ್ದಾರೆ. ಇವಾಗ ನಾನ್ ಹಾಕ್ತೀನಿ ಕ್ಲಾಪ್ಸ್ ನ. ನನ್ನ ಕಡೆಗೆ ಯಾರು ಹಾಕ್ತಾರೋ ಅವ್ರು ಔಟ್ ಆಗ್ತಾರೆ, ನನ್ನ ಕಡೆಗೆ ಯಾರು ಹಾಕಲ್ವೋ ಅವ್ರು ಗೆಲ್ತಾರೆ. ಓಕೆ, ಕರ್ಮ ಬ್ರೋ ಔಟ್ ಆಗಿದ್ದಾರೆ. ಇವಾಗ ನಾವೆಲ್ಲ ಗೆದ್ಬಿಟ್ಟಿದೀವಿ. ನಮ್ಮ hide and seak ನಲ್ಲಿ ಕೆಲವೊಂದಷ್ಟು ರೂಲ್ಸ್ ಗಳೈತೆ, ಅದನ್ನ ನಿಮ್ಗೆ ಸರಿಯಾಗಿ ಹೇಳಿರ್ಲಿಲ್ಲ, ಇವಾಗ ಹೇಳ್ತೀನಿ ನೋಡ್ಕೊಳ್ಳಿ. ಅಲ್ಲಿ ನೋಡ್ರಿ, ಅಲ್ಲಿ ದೂರದಲ್ಲಿ ಒಂದು ಕಾಂಪೌಂಡ್ ಕಾಣ್ತಾ ಇದೆಯಲ್ಲ, ಆ ಕಾಂಪೌಂಡ್ ಹಿಂದೆ ಹಿಡಿದು ಮತ್ತೆ ನಮ್ಮ ಈ ಪಾಳ್ ಬಿದ್ದ ಮನೆ, ಮತ್ತೆ ನೋಡಿ ಈ ಕಡೆ ಸೈಡ್ ನೋಡೋದಾದ್ರೆ ನೋಡಿ ಈ ಕಡೆ ಒಂದು ಕಾಂಪೌಂಡ್ ಐತೆ. ಇದ್ರಲ್ಲೆಲ್ಲ ಸುತ್ತಮುತ್ತ ನೋಡಿದ್ರೆ ಒಂದು ಅರ್ಧ ಎಕರೆ ಐತಿ. ಈ ಅರ್ಧ ಎಕರೆಯಲ್ಲಿ ನಾನು ಕೂಡ ಸರಿ ಎಲ್ಲರನ್ನು ಕೂಡ ಹೋಗಿ ಅಲ್ಲಿ ಔಸ್ಕೋತೀವಿ. ಹತ್ತು ನಿಮಿಷದೊಳಗೆ ಬಂದು ನಮ್ಮನ್ನ ಹುಡುಕ್ಬೇಕು. ಸೋತ್ರೆ ಅವನ್ಗೆ ಪ್ರೆಸೆಂಟೇಶನ್ ಆಗಿ ಒಂದು ಹುಡುಗನನ್ನು ಕೂಡ ತಂದಿದೀವಿ, ಗೆದ್ದವನ್ಗೂ ಕೂಡ ಒಂದು ಹುಡುಗರನ್ನು ತಂದಿದೀವಿ. ಓಕೆ, ಇವಾಗ ವೆಯ್ಟ್ ಮಾಡೋದ್ ಬೇಡ, ಇವಾಗ ಎಲ್ಲರನ್ನು ಕೂಡ ಹೋಗಿ ಔಸ್ಕೊಳ್ಳೋಣ. ಓಕೆ, ಇವಾಗ ನೋಡ್ರಿ ಟೈಮರ್ ಆನ್ ಮಾಡಿದೀನಿ. ಓಕೆ ಗೈಸ್, ಓಡಿ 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 ಔಸ್ಕೊಳ್ಳಿ ಔಸ್ಕೊಳ್ಳಿ.
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಅಲ್ಲಿ ಬೇಡ ಸಚಿವ ಯಾವ ಸೀರೆ? ಓ ಗೈಸ್, ಸೀರೆ ನೋಡ್ಬಿಟ್ಟು ನಂಗೆ ಮೈ ಆಗೋಯ್ತು.
ಒಂದು ಸಮಸ್ಯೆ ಖಂಡಿತ ಇದೆ.
ಇದೇನ್ ಗುರು, ನಾನು ಎಣ್ಸಕ ಮುಂಚೆ ಹಿಂಗ್ ಹಂಗ್ ಆಗ್ಬಿಟ್ರು. One two three four five six seven eight nine ten eleven.
ಇದು ಯಾವ್ದಿದು? ಎಲ್ಲ ಹೊಸ್ಕೊಳ್ಳೋದು? ಅವನು ಇನ್ನೂ ಕೌಂಟ್ ಮಾಡೋರ್ಗೆ ಯಾವ್ದಾದ್ರು ಚೆನ್ನಾಗಿರೋ ಜಾಗದಲ್ಲಿ ಇರ್ಕೊಬಿಡ್ಬೇಕಲ್ಲ. ತೊಟ್ಟಿ ಒಳಗೆ ಕುತ್ಕೊಬಿಡ್ಲ? ತೊಟ್ಟಿ ಒಳಗೂ ಕೂಡ ಆಗಲ್ಲ. ತೊಟ್ಟಿ ಒಳಗೆ ಬೆಟರ್ ಅನ್ಕೋತೀನಿ. ಈ ಜಾಗಕ್ಕೆ ಅವನು ಯಾರು ಬಂದಿರಲ್ಲ ಅನ್ಕೊಬಿಡ್ತಾನೆ. ನೋಡಿ ಇಲ್ಲೇ ಕುತ್ಕೊಂಡ್ರು ಬೆಟರು. ಹ್ಮ್ ನೋಡಿ ಇಲ್ಲೇ ಕುತ್ಕೊಂಡ್ರು ಬೆಟರ್. ಸಚಿನ್ ಎಲ್ಲ ಪಕ್ಕದ ರೂಮ್ಲವ್ರೆ, ನಾನು ಈ ರೂಮ್ಲವ್ನಿ. ಓಕೆ, ನಮ್ಮ ಹುಡುಗರು ಇನ್ನು ಯಾವ್ಯಾವ ಕಡೆ ಎಲ್ಲೆಲ್ಲಿ ಹೋದ್ರು ಗೊತ್ತಿಲ್ಲ. ಒಟ್ಲಿ ಅವನಿಗೆ ಹತ್ತು ನಿಮಿಷ ಅವನ ಕೈಗೆ ಸಿಕ್ಬಾರ್ದು, ಆ ಥರ ಇದ್ಬಿಡ್ಬೇಕು. ಕೇಳಿಸ್ಕೊಂಡು ಬರ್ಗಿರ್ತಿದ್ದಾನೆ.
ನಾನು ಮರದ ಹತ್ರ ಹೋಗ್ತಿದ್ದೀನಿ.
ನೋಡ್ಕೊಳ್ಳಿ ಬರ್ತಾರೇನೋ. ಈಗ ನೋಡೋಣ ಕರ್ಮ ಬ್ರೋ ಹೆಂಗೆ ಬರ್ತಾರೆ ಅಂತ.
Twenty five, twenty six, twenty seven, twenty eight, twenty nine, thirty, thirty one, thirty two, thirty three, thirty four,
ಯಾವ ಜಾಗ ಮನೆ ಅಂತ ಗೊತ್ತಾಗ್ತಿಲ್ಲ, ಫುಲ್ಲು ಭಯ ಆಗ್ತಿದೆ. ನೋಡಬೇಕು, ನನ್ನ ಕಂಡುಹಿಡಿತಾರೆ ಏನು ಅಂತ ಗೊತ್ತಿಲ್ಲ.
eighty seven, eighty eight, ninety, ninety one, ninety two, ninety three, ninety four, ninety five, ninety six, ninety seven, ninety eight, ninety nine, hundred. First ಇಲ್ಲಂತೂ ಹೋಗಿರಲ್ಲ ಅನ್ಸುತ್ತೆ, ಮೋಸ್ಟ್ಲಿ ಆ ಕಡೆ ಹೋಗಿರ್ಬೋದು ಅನ್ಸುತ್ತೆ. ಬಾಗುರು ಕ್ಯಾಮ್ರಾಮನ್.
ಮತ್ತೆ ಪ್ರದೀಪಣ್ಣ ಬಂದು ಈ ಒತ್ತೆ ಒಳಗೆ ಕೂತಿದ್ದೀವಿ ಗೈಸ್. ಫುಲ್ಲು ಭಯ ಆಯ್ತಿದೆ. ಹತ್ರ ಬೇರೆ ಈ ಬ್ರೋ ಬೇರೆ ಊಸ್ ಬೇರೆ ಬಿಡ್ತಿದ್ದಾರೆ, ತಡೆಯಕ್ಕಾಯ್ತಿಲ್ಲ. ಅವರು ಆ ಕಡೆ ಸೈಡ್ ಇದ್ದಾರೆ. ಅಲ್ಲಿ ನೋಡಿ ಪೊದೆ, ಸುತ್ತಮುತ್ತ ಎಲ್ಲ ಪೊದೆ ಐತೆ. ಪೊದೆ ಒಳಗೆ ಕೂತಿದ್ದೀವಿ ಗೈಸ್.
ಏನೋ ಗುರು ಜಾಗ ಹಿಂಗದ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದ ಬಂದ್ಬಿಡ್ತು ಕಣ್ರೋ.
ಫುಲ್ಲು ಆರ್ ಆರ್ ಸಾಕಾದಾಗೈತೆ. ಮುತ್ತರಾಜ್ ಹುಡುಕ್ತಾನೆ ಹುಡ್ಕಲ್ವ ಗೊತ್ತಿಲ್ಲ ಒಟ್ಟಲ್ಲಿ ಗೈಸ್. ಅಣ್ಣ ನಿಂಗೇನು ಅನಿಸ್ತಿದೆ?
ಇಲ್ಲಿ ಯಾವ ಬಂದ್ಬಿಟ್ಟದಂತ ಭಯ ಅಷ್ಟೇ.
ಸ್ಟಾರ್ಟ್ ಮಾಡಿದ ಅನ್ಸುತ್ತೆ. ನಾನು ಬೇರೆ ಬರ್ತಾವನೆ ಬರ್ತಾವನೆ.
ಮೊಬೈಲ್ ಕಾಣಿಸ್ತೈತಾ ಇಲ್ಲಿರೋದು? ಬಾಗುರು ಹೋಗು. ಮುತ್ತು
ಮುತ್ತು
ಫಸ್ಟ್ ನಮ್ಮ ಮುತ್ತು ಸಿಗಾಕೊಂಡಿದ್ದಾನೆ.
ಹಾಂ ಸರ್ ಮೂರು ಮುಡಿ ಯಾರೋ ಸಿಗಾಕೊಂಡಿದ್ದಾರೆ ಅನ್ಸುತ್ತೆ ಗೈಸ್.
ನೋಡ್ರಿ ಅಲ್ಲಿ ಅಲ್ಲಿ ಹೋಗ್ತಾವನೆ ನೋಡಲ್ಲಿ ಹೋಗ್ತಾವನೆ. ನಮ್ಮ ಅರ್ಧ ಬೆಸ್ಟ್ ನೋಡು ಆ ಕಡೆ ಅವ್ರೆ. ಸಚಿನ್ ಅಣ್ಣ ಇಲ್ಲಿ ಪಕ್ಕದಲ್ಲೇ ಐತೆ.
ತಗೊಂಡ್ ಬತ್ತೈತೆ ರೀ. ಕ್ಯಾಮ್ರಾಮ್ಯಾನ್ ಮತ್ತೆ ಪ್ರದೀಪ್ ಅಣ್ಣ ಇರಬೇಕು ಅಲ್ವಣ್ಣ?
ಹ್ಮ್ ಹ್ಮ್
ಪ್ರದೀಪ್ ಅಣ್ಣ ಅಲ್ವಾ? ಪ್ರದೀಪ್ ಅಣ್ಣ ಸಿಗಾಕೊಂಡಿದ್ದಾರೆ ಫಸ್ಟೇ.
ಬ್ರೋ ನೋಡ್ರಿ ಅಲ್ಲೋಯ್ತವ್ರೆ. ನಾನು ಅವ್ರನ್ನೇ ಫಾಲೋ ಮಾಡ್ತಾನೆ. ಪೆಕರುಗಳಿಗೆ ಒಂದು ಸ್ವಲ್ಪನೂ ಗೊತ್ತೇ ಆಗ್ತಾ ಇಲ್ಲ ನೋಡ್ರಿ. ಅಲ್ಲಿ ಈ ಮರದ ಹತ್ರ ಬಂದಿದ್ದೀನಿ ಇವಾಗ. ನೋಡಲ್ಲಿ ಹೋಯ್ತವ್ರೆ, ಸಿಕ್ಕೋಣ ಅನ್ಸುತ್ತೆ.
ಪ್ರದೀಪ್ ಬಸ್ಸು
ಓ ಹುಡ್ಕೆ ಬರ್ತೀಯಣ್ಣ ಲಾಸ್ಟ್.
ಎರಡನೇವನು ನಮ್ ಪ್ರದೀಪ್.
ಬ್ರೋ ಕರಿ ಮುತ್ತರಾಜ್ ಅಲ್ಲಿದೆಲ್ಲ ಬ್ರೋ, ಕರಿ ಮುತ್ತರಾಜ್.
ಹೇಳ್ಬೇಕು ಅಂತಂದ್ರೆ ಈ ಭೂತ್ ಬಂಗ್ಲೆ ಕಣಗಿರಿ ಈ ಪ್ಲೇಸ್ ನಲ್ಲಿ ಇರೋದು ಇವಾಗ ನಾನು ಮತ್ತೆ ಸಚಿನ್ ಅಣ್ಣ ಇಬ್ರೆ. ಕರ್ಮ ಬ್ರೋ ನೋಡು ಅಲ್ಲಿ ಹುಡುಕ್ತಾರೆ ಅಲ್ಲವ್ರೆ ಅಂತ ಅನ್ಬಿಟ್ಟು ಪೆಕರುಗಳು ನೋಡು ಅಲ್ಲೇ ಅವ್ರು ಹೇಳ್ಬೇಕು ಅಂತಂದ್ರೆ ಬರ್ರಿ ಇವಾಗ ನಾವು ಬೇರೆ ಕಡೆ ತಪ್ಸ್ಕೊಳ್ಳೋಣ. ಕರ್ಮ ಬ್ರೋಗೆ ನಾವು ಸಿಕ್ಕಬಾರ್ದು, ಚಾಲೆಂಜ್ ನಲ್ಲಿ ಅವ್ರನ್ನ ಸೋಲಿಸ್ಬೇಕು. ಫಸ್ಟ್ ಹೋಗಿ ಓಡ್ಬಿಡೋಣ ಬರ್ರಿ.
ಮೋಸ್ಟ್ಲಿ ಇಲ್ಲೇ ಔಟ್ ಆಗಿದ್ದಾರೆ.
ಎಲ್ಲ ಸಿಕ್ಕೋಗ್ತಾರೆ ಗುರು. ಇವಾಗ ನಾನು ಒಬ್ನೇನೆ ಬಾಕಿ ಇರೋದು. ಎಲ್ಲೋಗೋಣ ಎಲ್ಲೋಗೋಣ ಎಲ್ಲ ಬೀರು ಒಳಗೊಂಟೋಗೋಣ. ಬೀರು ಒಳಗೆ ಜಾಗ ಚೆನ್ನಾಗಿದ್ಯಾ? ಅಯ್ಯಯ್ಯೋ, ಬೀರು ಒಳಗೇನು ಜಾಗ ಚೆನ್ನಾಗಿಲ್ಲ. ಎಲ್ಲೋಗೋಣ ಎಲ್ಲೋಗೋಣ ಎಲ್ಲೋಗೋಣ. ಮನೆ ಒಳಗೆ ಚೆನ್ನಾಗಿ ನೋಡ್ಕೊಬರೋಣ.
ನಾನು ನಿಜಕ್ಕೂ ಕೂಡ ಈ ಮನೆ ಹತ್ರ ಫಸ್ಟ್ ಬಂದು ಇಟ್ಕೊಬಿಡ್ತಾನೆ ಅನ್ಕೊಬಿಟ್ಟಿದ್ದೆ. ಅವ್ನು ನೋಡಿದ್ರೆ ಆ ಕಡೆ ಸೈಡ್ ಹೊಂಟೋಗ್ಬಿಟ್ಟವ್ರೆ ಬ್ರೋ. ಇವಾಗ ಮತ್ತೆ ಮನೆ ಒಳಗೆ ಹೊಂಟೋಗ್ಬಿಡ್ತೀನಿ. ಮನೆ ಒಳಗಿದ್ರೇನೆ ಸೇಫ್ಟಿ. ಈ ಪಾಳ್ ಬಿದ್ದ ಮನೆ ನೋಡ್ಬಿಟ್ಟು ಅವ್ರಿಗೆ ಒಂಥರ ಭಯ ಅನ್ಸುತ್ತೆ.
ಗುರು ಇವಾಗ ಒಂದು ಮೂರು ಜನನ ಹಿಡ್ದಾಕಿದ್ದೀನಿ, ಇನ್ನಿಬ್ರು ಇದ್ದಾರೆ.
ಬತ್ತವ್ರೆ ಎಲ್ಲ ಸಿಕ್ಕಾಬಿಟ್ಟವ್ರೆ ಅನ್ಸುತ್ತೆ ಗುರು. ನಾನು ಒಬ್ಬನೇ ಇರೋದು ಒಳಗೆ.
ಲಾಸ್ಟ್ ಇದೊಂದೇನೆ ಪಾಳ್ ಬಿದ್ದ ಮನೆ ಇದ್ರೆ ಇಲ್ಲಿ ಇರ್ಬೋದು ಅನ್ಸುತ್ತೆ ಇಬ್ರು. ನೋಡೋಣ ಬನ್ನಿ.
ಬರ್ತಾವನೆ ಒಳಗೆ ಸಿಕ್ಕೊಂಡು ಅನ್ಸುತ್ತೆ.
ಇಲ್ಲಿ ನೋಡಿ, ಶಿವಪಾರ್ವತಿ ಇದೆ ಏನಿಲ್ಲ ಅನ್ಬಿಟ್ಟು ಬಂದ್ರೆ ನಿಜವಾಗ್ಲೂ
ಬಾಸಿರುವಾಗ ಹಂಚ್ಕೋಬಾರ್ದು, ಬಾಸಿರುವಾಗ ಹಂಚ್ಕೋಬಾರ್ದು, ಗೊತ್ತಾಯ್ತಾ?
ಅಯ್ಯೋ,
ಬಾಸ್ ಇಲ್ಲಿ ಈ ಕಡೆ
ನಿಜವಾಗ್ಲೂ ಭಯ ಆಗ್ತದೆ.
ಎಲ್ಲ ಸಿಕ್ಕೋಬಿಟ್ರಾ?
ಹಾ
ಎಲ್ಲ ಸಿಕ್ಕೋಬಿಟ್ರ ಬ್ರೋ?
ಸಚಿನ್ ಬ್ರೋ ಬಿಟ್ಟು
ಹಾ ಇನ್ ಸಚಿನ್ ಬ್ರೋ ಒಬ್ರು ಇದಾರೆ ಅಷ್ಟೇ.
ಈ ಒಬ್ರು ಮಿಸ್ಸಿಂಗಾ?
ಇನ್ನೊಬ್ಬನ ಹುಡ್ಕಿದ್ರೆ ಗೇಮ್ ಓವರ್ ಆಗುತ್ತೆ ಅನ್ಸುತ್ತೆ.
ಹಾ, ಅಲ್ಲಿಲ್ಲ ಬಿಡಿ ಬ್ರೋ, ಅಲ್ಲೇನಕ್ಕೆ ಹೋಗ್ತೀರಾ ವೇಸ್ಟಾಗೆ?
ಇಲ್ಲ ಬ್ರೋ, ಇಬ್ರೇ ರೂಮಲ್ಲಿ.
ಹಾ, ಇರೋದು ಇವಾಗ ಸಚಿನಣ್ಣ ಓಡು ಓಡುಗು, ಅಲ್ಲೇ ಓಡುಗು, ಅಲ್ಲೇ ಓಡಗು, ಅಲ್ಲೇ ಹೊಸ್ಕೊ, ಅಲ್ಲೇ ಹೊಸ್ಕೊ, ಅಲ್ಲೇ ಹೊಸ್ಕೊ.
ಅಣ್ಣ ಅಲ್ಲೇ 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 ಅಲ್ಲೇ.
ಮುತ್ತು ಮುತ್ತು ನೋಡ ಅಲ್ಲೋನೆ ಒಳಗೆ. ಹ್ಮ್, ಮುತ್ತು ಅದು ಮುತ್ತು.
ಸೌಂಡ್ ಮಾಡ್ತೀನಿ ಆ ಥರ ಬರ್ರಿ.
ಸಚಿನ್ ಅಣ್ಣ ಅಲ್ಲ ಮುತ್ತು,
ಅಣ್ಣ ನೀ ಫೋನ್ ಮಾಡ್ತೀನಿ ಅಣ್ಣ, ನೀ ಫೋನ್
ಸಚಿನ್ ಅಣ್ಣ ಅಲ್ಲ ಮುತ್ತು ಅದು.
ಸಚಿನ ಅನ್ಕೊಂಡಿದ್ನಲ್ಲ.
ಮಾಡ್ತದೆ ಅಣ್ಣ.
ಅಂತಂದ್ರೆ ಬೇಗನೆ ಮುಗಿಸ್ಬಿಟ್ಟಾರೆ ಅನ್ಸುತ್ತೆ. ಸೋತ್ ಬಿಟ್ರೆ ಫಸ್ಟ್ ಯಾರು ಸಿಕ್ಕಣ ರಮತನ್ ತಿಂತಾನೆ, ಏನು ಮಾಡಕ್ಕಾಗಲ್ಲ. ಓ ಬ್ರೋ, ಹುಡ್ಕಿ ಹುಡ್ಕಿ, ಟೈಮ್ ಆಗ್ತೈತೆ, ಹುಡ್ಕಿ. ಎಲ್ಲಿ ಹುಡುಕ್ತೀರಾ?
ಬ್ರೋ, ನಾನು ಇಷ್ಟು ದಿನ ನೀವು ಅಲ್ಲಿ ಇಲ್ಲೇ ಸೇರ್ಕೊಂಡಿದ್ದೀರಾ ಅನ್ಸುತ್ತೆ.
ಇಲ್ಲ ಬ್ರೋ, ಇಲ್ಲ ಇಲ್ಲ.
ಹಾ, ನಿಜವಾಗ್ಲೂ
ಇವರು ಇರೋ ಅರ್ಧ ಏಕರಲ್ಲಿ ಇವ್ರು ಎಲ್ಲೆಲ್ಲಿ ಹಂಸ್ಕೋಬೋದಿತ್ತು ಅಂತಂದ್ರೆ ಒಬ್ಬನು ಕೂಡ ಬೇಗ ಸಿಕ್ಕಂತಿರ್ಲಿಲ್ಲ. ಹೇಳ್ಬೇಕು ಅಂದ್ರೆ ಇಷ್ಟು ಬೇಗ ಹೆಂಗ್ ಸಿಕ್ಕಬಿಟ್ರು ನಂಗಂತೂ ಗೊತ್ತಿಲ್ಲ. ಆದ್ರೆ ಹೇಳ್ಬೇಕು ಅಂದ್ರೆ ಪ್ರಾಂಪ್ಟಾಗಿ ಆಡ್ತಿರೋದು ನಮ್ಮ ಸಚಿನ್ ಅಣ್ಣ ಒಬ್ರೇನೆ. ಯಾರಿಗೂ ಗೊತ್ತಿಲ್ದಿರೋ ಒಂದ್ ಜಾಗದಲ್ಲಿ ಅವ್ರೆ.
ನೀವ್ ನೀವ್ ಹಿಂಗ್ ಹೇಳ್ತೀರಂದ್ರೆ ಅವ್ರ ರೂಮಲ್ಲೇ ಇರ್ತಾರೆ.
ಅದೆಲ್ಲವ್ರೆ ಅಂತ ಹೇಳಕ್ಕಾಗಲ್ಲ. ನಾವು ಹುಡ್ಕಿ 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 ಇನ್ನೂ ಹತ್ತು ನಿಮಿಷ ಹುಡ್ಕಿ ಹುಡ್ಕಿ.
ನೀವ್ ಹಿಂಗ್ ಹೇಳ್ತೀರಂದ್ರೆ ಅವ್ರ ರೂಮಲ್ಲೇ ಇರ್ತಾರೆ.
ಅಣ್ಣ ಅಲ್ಲಿ ಹೋಗೋಣ, ಅಯ್ಯೋ ನೋ, ಅಲ್ಲಿ ಹೋಗೋಣ ಹೋಗೋಣ, ಹುಡ್ಕಿ ಹೋಗೋಣ, ನೀನ್ ಹೋಗೋಣ ಅಣ್ಣ, ನೀನ್ ಹೋಗೋಣ ಹೋಗೋಣ, ನೀನ್ ಹೋಗೋಣ.
ಯಾಕೋ ಡೌಟು.
ಒಬ್ರು ಅಲ್ಲಿ ಐತವ್ರೆ, ಹುಡ್ಕ್ಬಿಟ್ರು ಅನ್ಸುತ್ತೆ. ಮತ್ತು ನೀವೇನ್ರ ಒಳ್ಳೊಳ್ಳೆ ಜಾಗದಲ್ಲಿ ಹೋಗಿ ಉಂಸ್ಕೊಳ್ಳೋದು ಬಿಟ್ಬಿಟ್ಟು ಇಷ್ಟು ಬೇಗ ಸಿಕ್ಕಂಡಾರ ಯಾರಾದ್ರೂ?
ಏನ್ ಮಾಡೋದು?
ಏ ಪೆಕ್ಟ್ರಿಗಳೇ, ನಾನು ಈ ಸ್ಟಾರ್ಟರ್ಸ್ ಬೋದಿತ್ ಗೊತ್ತಾ? ಆ ಸಿಕ್ಕೊಂಡ್ರು ಅನ್ಸುತ್ತೆ ಗುರು, ಸಿಕ್ಕೊಂಡ್ರು.
ಸಚಿನ್ ಬ್ರೋ ಸಿಕ್ಕಂಡ್ರು, ಸಚಿನ್ ಬ್ರೋ ಸಿಕ್ಕಂಡ್ರು.
ಬಾಯ್. ಟೈಮಿಂಗ್ಸ್ ಎಷ್ಟಾಯ್ತು? ಟೈಮಿಂಗ್ಸು ಟೈಮಿಂಗ್ಸ್ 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 ನೋಡ್ತಾ ಇದೀವಿ ಇವಾಗ.
ಟೈಮ್
ನೋಡೋಣ ಟೈಮಿಂಗ್ಸ್ ಎಷ್ಟಾಗೈತೆ ಅಂತ ಅನ್ಬಿಟ್ಟು. ಅರ್ರೆ, ಏಳು ನಿಮಿಷ ಮೂರ್ ಸೆಕೆಂಡ್ ಹಿಡ್ದಾಕ್ಬಿಟ್ಟವ್ರೆ. ಫಸ್ಟ್ ಯಾರು ಸಿಕ್ಕೊಂಡಿದ್ದು?
ಪೋಯೆ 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 ಮುದ್ದು ರಾಜು, ಮುದ್ದು ರಾಜು.
ಫಸ್ಟ್ ಯಾರು ಸಿಕ್ಕೊಂಡಿದ್ದು? ಫಸ್ಟ್ ಫಸ್ಟ್ ನೀನಾ ಫಸ್ಟ್ ಸಿಕ್ಕೊಂಡಿದ್ದು? Second
second Pradeep Pradeep
second second ಆ ಪ್ರತಿನ ಹೊರಗಡೆ ಹೊರಗಡೆ ಮೂರು ಶಿವ ಮೂರು ನಾಲ್ಕು ನಾನ್ ಸಿಕ್ಕೊಂಡೆ.
ನಾನೇ ಬಡಿ
ಲಾಸ್ಟ್ನೇದಾಗಿ ನಮ್ ಸಚಿನ್ ಅಣ್ಣ ಸಿಕ್ಕೊಂಡ್ರು. ಇನ್ ಮೂರ್ ನಿಮಿಷ ಟ್ರೈ ಮಾಡ್ಬಿಟ್ಟಿದ್ರೆ ಆರಾಮಾಗೆ ತಿನ್ಸ್ಬೋದಿತ್ತಲ್ಲ ಬ್ರೋ.
ಅಣ್ಣ, ಮೂರು ನಿಮಿಷ ಮತ್ತೆ
ಏಳು ನಿಮಿಷ ಕೊಟ್ಟಿದ್ದು ಹತ್ತು ನಿಮಿಷದಲ್ಲಿ ಏಳು ನಿಮಿಷ ಮೂರು ಸೆಕೆಂಡ್ಗೆ ಮುಗಿಸ್ಬಿಟ್ರೆ ಚಾಲೆಂಜ್ನ. ಪರವಾಗಿಲ್ಲ ಪರವಾಗಿಲ್ಲ. ಇದು ಫೈನಲ್ ಆಗಿ ಕರ್ಮ ಬ್ರೋಗೆ ಕೊಟ್ಟಿದ್ದು ಹತ್ತು ನಿಮಿಷದಲ್ಲಿ ಕರ್ಮ ಬ್ರೋ ಸಾಧನೆ ಮಾಡ್ಬಿಟ್ಟಾರೆ ಏಳು ನಿಮಿಷ ಮೂರ್ ಸೆಕೆಂಡ್ ಅಲ್ಲಿ. ಅದನ್ನು ನೋಡ್ರಿ, ಈ ಭೂತದ ಬಂಗ್ಲೆಯಲ್ಲಿ ನಾವು hide and seak ಅನ್ನ ಮಾಡಿದ್ವು, ಎಷ್ಟು ಬೇಗನೆ ಕಂಡಿಡಿದ್ಬಿಟ್ಟವ್ರೆ. ಪೆಕ್ರುಗಳು ನಮ್ಮ ಹುಡುಗರನ್ನ ಎಲ್ಲೆಲ್ಲ ಹೋಗಿ ಗಮನಿಸ್ಕೋತಾರೆ ಅಂತಂದ್ರೆ ಎಷ್ಟು ಈಸಿಯಾಗಿ ಸಿಕ್ಕಾಬಿಟ್ಟವ್ರೆ, ಏನು ಮಾಡಕ್ಕಾಗಲ್ಲ. ರೂಲ್ ನಂಬರ್ ಟೂ ನ ನಿಮ್ಗೆ ಹೇಳೋದ್ ಮರ್ದ್ಬಿಟ್ರೆ, ರೂಲ್ ನಂಬರ್ ಟೂ ಏನಪ್ಪಾ ಅಂತಂದ್ರೆ ಗೆದ್ದವ್ರಿಗೆ ಕಿಸಾನ್ ಜಾಮನ್ನ ತಿನ್ನಿಸ್ತೀವಿ, ಅಂದ್ರೆ ಸಿಹಿ ತಿನ್ನಿಸ್ತೀವಿ, ಸೋತವನ್ಗೆ ಸ್ಪೈಸಿ ಮೆಣಸಿಕಾಯಿನ ತಿನ್ನಿಸ್ತೀವಿ. ಈಗ ಸೋತವ್ರು ಯಾರಪ್ಪ ಅಂತಂದ್ರೆ ನಮ್ಮ ಮುತ್ತುರಾಜ ಕಾಲಿಟ್ಟ ಸೈಡು ಬಿಡೋಲೆ. ಬಿಡಿ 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 ಎಲ್ಲ ಬಿಡಿ, ತಿನ್ನು ನೀನ್ ಮೆಣಸಿಕಾಯ. ಆ ಗೆದ್ದವ್ರಿಂದನೇ ತಿನ್ಸ್ಬೇಕು. ಹೇಳ್ಬೇಕು ಅಂತಂದ್ರೆ ಕರ್ಮ ಬ್ರೋಗೆ ನೋಡಿ ಕಿಸಾನ್ ಜಾಮ್ನ ಕೊಡ್ತಾ ಇದೀವಿ ಕರ್ಮ ಬ್ರೋಗೆ. Okay bro.
ಮೆಣಸಿಕಾಯಿ ಚಿಕ್ಕದಾಯ್ತು ದೊಡ್ಡ.
Okay bro, rule number two ಪ್ರಕಾರ ಏನು ಅಂತಂದ್ರೆ ಮೂರ್ ಮೆಣಸಿಕಾಯಿ ಒಟ್ಟಿಗೆ ತಿನ್ಬೇಕು ಹ್ಮ್, ಸ್ಪೈಸಿ ಬರಲ್ಲ ಇಲ್ಲ ಅಂದ್ರೆ.
ಒಂದೇ ಸಲ.
ಛೇ.
ನಾಲ್ಕು ಮೆಣಸಿನ್ಕಾಯಿ ಸೇರ್ಸ್ಬಿಡ್ಸರ್ ಆಯ್ತದೆ.
ಅಯ್ಯೋ. ಓಕೆ, ಇವಾಗ ರೆಡಿ ರೆಡಿನಾ? Ready ready ready.
ನಾಲ್ಕು ನಾಲ್ಕು ಹೇಳಿದ್ದು.
ನಾಲ್ಕು ಸೇರಿಸ್ತಿಂದೆ. ಓಹೋ ಹೋ, ಓಕೆ.
ರಾಜು ತಿಗ್ಲೆ ಹೊಗೆ ಬಂದ್ಬಿಡ್ತ.
Okay ಇಟ್ಕ ಇಟ್ಕೊಳ್ಳಿ.
Okay bro.
ಸುಮ್ಮನೆ ಒಂದು
One two
two three four.
ಇನ್ನೊಂದು ಎಕ್ಸ್ಟ್ರಾ.
ಬರ ಎಲ್ಲ ಹಾಕಿ.
ಇನ್ನೊಂದ್ ಕೊಟ್ರೆ ಬೇರೆ ಕಡೆ ಮಡಿಕೋಬೇಕಾಯ್ತು ಅವ.
ಬರ ಇಲ್ಲ ಹಾಕಿ.
ಆಮ್ಯಾಕ್ ನೀರಿಲ್ಲ.
ಏ ಬೇಡ ಬೇಡ ಬ್ರೋ, ಮೂರು ಮೂರು ಹೇಳಿರೋದು, ಮೂರೇ ಕೊಡೋಣ.
ಒಂದ್ ವಿಡಿಯೋದಲ್ಲಿ ಆಯ್ತಾ ಗೊತ್ತಾ?
ಯಾವ್ದು ಬ್ರೋ?
ಬ್ರೋ ಅವನ್ಗೆ ಒಂದ್ ಐವತ್ ಮೆಣಸಿಕಾಯಿ ತಿನ್ಸ್ಬಿಡಿ, ಆರ್ಸ್ ಪವರ್ ಬಂದು ಒಂದೇ ಸಲ.
ನಿನ್ನೆ ಹೆಲ್ತ್ಗೆ ನಿನ್ನೆ ಜವಾಬ್ದಾರಿ, ನಾಲ್ಕು ತಿಂತೀಯಾ?
ಹಾ ಸರಿ.
ಓಕೆ, ಇವಾಗ ಮುತ್ತು ನಾಲ್ಕು ಮೆಣಸಿಕಾಯನ್ನು ತಿಂತೀನಿ ಅಂತಿದ್ದಾನೆ. ನಾಲ್ಕೇನ್ ಬೇಡ ಬಿಡಿ ಬ್ರೋ, ಚಾಲೆಂಜ್ ಪ್ರಕಾರ ಮೂರೇ ಕೊಡೋಣ.
Take it.
Challenge ಗೆದ್ದವ್ರು ಹೇಳ್ತಾವ್ರೆ, ಏನು ಮಾಡಕ್ಕಾಗಲ್ಲ ನಾವು.
ನೋಡಿ ಗಾಯ್ಸ್.
ಹಾ ತಿನ್ನಿ ತಿನ್ನಿ ಗಾಯ್ಸ್, ಸ್ಪೈಸಿ ಗಾಯ್ಸ್. ಹ್ಞೂ, ಏನ್ ಹಂಗ್ ತಿಂತವನೆ?
ಖಾರ ಐತೆ ಇದೆ, ಏನ್ ಮಾಡಕ್ಕಾಗಲ್ಲ, ತಿನ್ಬೇಕಾದ್ದೆ.
ಯಾಕೆ ಬ್ರೋ, ಯಾಕೆ ಬ್ರೋ ಚೆನ್ನಾಗಿಲ್ವಾ ಬ್ರೋ ಸ್ಪೈಸಿ ಮೆಣಸಿಕಾಯಿ? ನೀರ್ ಕೊಡಿ ಬ್ರೋ, ನೀರ್ ಕೊಡಿ ಬ್ರೋ ಅವ್ನಿಗೆ.
ನೀರ್ ಕುಡಿಯಂಗಿಲ್ಲ.
ಅದಕ್ಕೆ ಏ, ಇಲ್ಲ, ಇಲ್ಲ, ಇಲ್ಲ.
ನೀರ್ ಕುಡಿಯಂಗಿಲ್ಲ. ಟಾಸ್ಕ್ ಪೂರ್ತಿ ಟಾಸ್ಕ್.
ಅದು ಉಂಟಾ? ರೂಲ್ಸ್ ಪ್ರಕಾರ ನಾವು ಬರ್ದಿರ್ಲಿಲ್ವಲ್ಲ ಅದೆಲ್ಲ.
ಇಲ್ಲ ಇಲ್ಲ, ನೀರ್ ಕುಡಿಯಂಗಿಲ್ಲ.
ನೀರ್ ಕುಡಿಯಂಗಿಲ್ಲ.
ಹಾ ಇಲ್ಲ ಇಲ್ಲ. ಇಲ್ಲ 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 ಇಲ್ಲ, ಕೊಡಂಗಿಲ್ಲ.
ಏ ಪಾಪ.
ರೂಲ್ಸ್ ಬ್ರೇಕ್ ಆಗುತ್ತೆ, ರೂಲ್ಸ್ ಬ್ರೇಕ್.
ತಿಕ್ಕಲ್ ಕಟ್ಬಿಟ್ಟದ ಕೊಟ್ಬಿಡೋಣ.
ಇಲ್ಲ ಇಲ್ಲ, ರೂಲ್ಸ್ ಬ್ರೇಕ್ ಆಗುತ್ತೆ ಬ್ರೋ, ನೀವೇನ್ ಬ್ರೋ?
ಬ್ರೇಕ್ ಆಗುತ್ತೆ.
ಓ ಅಬ್ಬಾ.
ತಿಗ್ದಲ್ಲೇ ಹೊಗೆ
ಓಕೆ ಓಕೆ, ಇದ್ರಪ್ಪ ನಾನು ನಮ್ಮನ್ನ ಇಷ್ಟು ಬೇಗ ಹಿಡಿತೀನಿ ಅಂತ.
ಅಂದ್ರೆ ನಾನ್ ಅನ್ಕೊಂಡಿದ್ದೆ ಬ್ರೋ, ಇದ್ರೆ ಮನೆ ಒಳಗಡೆ ಅಂತೂ ಹೋಗಿರಲ್ಲ, ಹೋಗಿದ್ರೆ ಹೊರಗಡೆ ಎಲ್ಲಾರು ಈ ಕಡೆ ಎಲ್ಲಾರು ಇರ್ತಾರ ಅಂತ ಅನ್ಕೊಂಡಿದ್ದೆ.
ಹಾ. ಹಾ.
ಬಟ್ ನಾನ್ ಬರ್ಬೋದಿತ್ತು.
ಹಾ.
ಅಂದ್ರೆ ಒಬ್ನೇ ಅಲ್ವಾ,
ಹಾ, ಭಯ ಆಗೋಯ್ತು. ಕ್ಯಾಮ್ರಾಮನ್ ಇದ್ನಲ್ಲ ಅವ್ರ ಜೊತೆಲಿ.
ಕ್ಯಾಮ್ರಾಮನ್ ಇದ್ದಂದ್ರೆ ಕ್ಯಾಮ್ರಾಮನ್ ಬಿಟ್ಬಿಟ್ಟು ಹೊಂಟೋಗಿದ್ರೆ.
ನನಗೆ ನನಗೆ ಏನಪ್ಪ ಅಂತಂದ್ರೆ ಎಲ್ಲರೂ ನೀವು ಕೌಂಟಿಂಗ್ ಮಾಡೋ ನೋಡ್ಗಿಟ್ಬಿಟ್ರಪ್ಪ, ನಾವು ಓಡೋಕ್ ಅವಸ್ಕೊಂಡಿದ್ದ.
ಹ್ಮ್, ಇಲ್ಲ ಇಲ್ಲ ಇಲ್ಲ, ನಾನು ಇಲ್ಲಿ ಆ ಕಡೆ ನಿಂತಿದ್ನಲ್ಲ, ಈ ಆ ಕಡೆ ಎಲ್ಲಿ ಕಾಣಿಸುದ್ದು?
ಪಕ್ಕಾ ಪ್ರಾಂಪ್ಟ್ ಆಗಾಡ್ರಾ? ಹ್ಮ್ ಓ ಒಟ್ಲೆ ಒಟ್ನಲ್ಲಿ ನಿಮ್ಗೆ ಪಕ್ಕಾ ಪ್ರಾಂಪ್ಟ್ ಆಗಾಡಿ ನಿಮ್ಗೆ ವಿನ್ ಆದ್ರಿ.
ಹ್ಮ್ ನಾನ್ ಬರ್ದಿದ್ದಿದ್ದೆ ಒಳಗಡೆ ಏನಕ್ಕೆ ಅಂದ್ರ ನೀವು ಸೌಂಡ್ ಮಾಡ್ತಿದ್ದು ಅನ್ಸುತ್ತ, ನಾನು ಇದೇನೋ ಬೇರೆ ನೆಗೆಟಿವ್ ನೆಗೆಟಿವ್ ಆಗಿ ಸೌಂಡ್ ಆಗ್ತೈತಲ್ಲ ಅಂದ್ಬಿಟ್ಟು ನಾನು ಆಮೇಲೆ ಸೈಡ್ಗೆ ಹೋಗಿದ್ದು.
ಹಾ ಹಾ ದಾವೇ ರಾವೇ ರಾವ್. ಓಕೆ ಬ್ರೋ, ಅಂತೂ ಇಂದು ಚಾಲೆಂಜ್ ಅಲ್ಲಿ ಗೆದ್ದಿದ್ದೀರಾ. ನಮ್ಮ ಮೊದಲನೇ ಚಾಲೆಂಜ್ ವಿಡಿಯೋದಲ್ಲಿ ನೀವು ಗೆದ್ದಿದ್ದೀರಾ ಕರ್ಮ ಬ್ರೋ. ಫೈನಲ್ ಆಗಿ ನಮ್ಮ hide and seak ನಲ್ಲಿ ಕರ್ಮ ಬ್ರೋ ವಿನ್ ಆಗಿದ್ದಾರೆ. ಮತ್ತೆ ಸೋತಿರೋನ್ಗೆ ಮೆಣಸಿಕಾಯಿನೂ ಕೊಟ್ಟು ತಿನ್ಸಿದೀವಿ. ಆ ನೋಡೋದಲ್ಲ, ಇದಿಷ್ಟನೇ ಈ ವಿಡಿಯೋ ನಮ್ಮ hide and seak challenge ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಆದ್ರೆ ಸಬ್ಸ್ಕ್ರೈಬ್ ಮಾಡೋದಂತೂ ಮಿಸ್ ಮಾಡಬೇಡಿ. ನೆಕ್ಸ್ಟ್ ಯಾವ್ದಾದ್ರು ಒಂದು ಹೊಸ ಚಾಲೆಂಜ್ ನೊಂದಿಗೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಎಲ್ಲರಿಗೂ tata, bye bye, take care.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.